Hi friends, welcome back to my YouTube channel. ಇವತ್ತು ಸಂಜೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 5 ಗಂಟೆ ಆಗಿದೆ. ಇವತ್ತು ನಾವು ಇರಲಿಲ್ಲ, ಆ್ಯಕ್ಚುಲಿ ಹೊರಗೆ ಹೋಗಿದ್ವಿ. ಹೊರಗಂದರೆ ಒಂದು ಡೆತ್ ಆಗಿತ್ತು, ಅಲ್ಲಿ ಹೋಗಿದ್ವಿ. ಈಗ ತಾನೇ ಜಸ್ಟ್ ಬಂದು ಒಂದು 10 ಮಿನಿಟ್ಸ್ ಆಯಿತು ಅಷ್ಟೇ. ಬಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಏನದ್ರ ಬಗ್ಗೆ ವ್ಲಾಗ್ ಮಾಡ್ತಿದ್ದೀನಿ ಅಂದರೆ, ಒಂದು ಡೆತ್ ಆಯ್ತಲ್ಲ, ಅದ್ರ ಬಗ್ಗೆನೇ ಹೇಳ್ಬೇಕು ಅಂತ ಮಾಡ್ತಿರೋವಂಥ ವೀಡಿಯೋ ಇದು. ಹೇಳ್ಬೋದೋ ಹೇಳ್ಬಾರ್ದು ನನಗೆ ಗೊತ್ತಿಲ್ಲ, ಬಟ್ ಒಂದು ಹೇಳ್ಬೋದು ಹೇಳ್ಬಾರ್ದು ಅಂತ ತುಂಬ ಯೋಚನೆ ಮಾಡಿದೆ. ಓಕೆ, ಹೇಳೋಣ ಅಂತ ಅನ್ನಿಸ್ತು. ಹೇಳಿದ್ರೆ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಒಂದು ಡೆತ್ ಆಯಿತು ಅಂತ ಹೇಳಿದೆ. ಅದು ಯಾರ್ದು ಅಲ್ಲ, ನಮ್ಮ ಚಿಕ್ಕಪ್ಪಂದು. ನಮ್ಮ ಚಿಕ್ಕಪ್ಪ ಅಂದರೆ ನಮ್ಮ ಅಪ್ಪನ ತಮ್ಮ, ಸ್ವಂತ ಅಲ್ಲ, ಬಟ್ ನಮ್ಮ ಅಪ್ಪನಿಗೆ ಚಿಕ್ಕಮ್ಮನ ಮಗ ಆಗಬೇಕು ಅವರು. ನಮ್ಮ ಅಪ್ಪನಿಗೆ ಚಿಕ್ಕಮ್ಮನ ಮಗ ಅಂದರೆ ನಮಗೆ ಚಿಕ್ಕಪ್ಪನೇ. ಆದರೆ ಅವ್ರಿಗೆ ಏಜ್ ಆಗಿಲ್ಲ. ಅವ್ರಿಗೆ ಇನ್ನೂ ಎಷ್ಟು ವರ್ಷ ಅಂದರೆ 37 ವರ್ಷ ಅಷ್ಟೇ. 37 ವರ್ಷಕ್ಕೇನೆ ಡೆತ್ ಆದರು. ಹೇಗೆ ಡೆತ್ ಆದರು ಅಂದರೆ ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ. ಅದು ಕೇಳಿದ್ರೇ ನಾವೇ ಒಂದು ರೀತಿ ಶಾಕಲ್ಲಿದ್ವಿ, ಹೀಗೂ ಆಗುತ್ತಾ ಒಬ್ಬ ಮನುಷ್ಯನಿಗೆ ಅಂತ. ಪಾಪ ತುಂಬ ಒಳ್ಳೆಯವರು ಕೂಡ, ಏನು ಹೇಳೋದು, ಸೀರಿಯಸ್ ಆಗಿ ಮನುಷ್ಯನ ಜೀವನ ಇಷ್ಟೇನಾ ಅನ್ನಿಸ್ಬಿಡುತ್ತೆ. ಅವರು ಆ್ಯಕ್ಚುಲಿ ದೇವಸ್ಥಾನಕ್ಕಂತ ಹೋಗ್ತಿದ್ರು. ದೇವಸ್ಥಾನ ಅಲ್ಲಿ ಯಾರೋ ಫ್ರೆಂಡ್ ಕರೆದಿದ್ರಂತೆ ಪೂಜೆಗೆ, ಅಲ್ಲಿ ಹೋಗ್ತಾ ಇದ್ರಂತೆ. ಮಧ್ಯಾಹ್ನ 3 ಗಂಟೆಯಲ್ಲೇನೋ, 2:45 3 ಗಂಟೆ ಅಂದ್ಕೊತೀನಿ, ಮಧ್ಯಾಹ್ನ 2 ಗಂಟೆ 3 ಗಂಟೆಯಲ್ಲೇನೋ ಹೋಗ್ತಾ ಇದ್ರಂತೆ. ಪಾಪ ಅವ್ರ ಹೆಂಡ್ತಿನೂ ಕರೆದಿದ್ದಾರೆ, ಅವರು ಏನೋ ಕೆಲಸ ಇದೆ ಬರಲ್ಲ ಅಂತ ಹೇಳಿದ್ದಾರೆ. ಇನ್ನೂ ಒಂದು 3-4 ಜನ ಕರೆದಿದ್ದಾರೆ, ಅವರು ಬರಲ್ಲ ಅಂತ ಹೇಳಿದ್ರಂತೆ. ಹೋಗ್ತಾ ಇರ್ಬೇಕಾದ್ರೆ ಅವರಿಗೆ ಪಿಡ್ಸ್ ಬಂದಂಗೆ ಆಯ್ತಂತೆ. ಪಿಡ್ಸ್ ಬಂದಂಗೆ ಆಗ್ಬಿಟ್ಟು ಟೂ ವೀಲರ್ ನಿಲ್ಸಿದ್ರಂತೆ. ನಿಲ್ಲಿಸ್ಬಿಟ್ಟು ಬಿದ್ರಂತೆ. ಅವ್ರಿಗೆ ಪಿಡ್ಸ್ ಬಂದಂಗೆ ಆಗ್ಬಿಟ್ಟು ಬಿದ್ಬಿಟ್ರಂತೆ. ಬಿದ್ಬಿಟ್ಟು ತುಂಬ ಹೊತ್ತು ಒದ್ದಾಡಿದ್ರಂತೆ. ಕೆಲವರು ಅಂದ್ಕೊಂಡ್ರಂತೆ ಕುಡಿದು ಬಿಟ್ಟಿದ್ದಾರೆ ಅಂದ್ಕೊಂಡ್ರಂತೆ. ಆಮೇಲೆ ಒಂದು ಸ್ವಲ್ಪ ನೀರು ಕೊಟ್ರಂತೆ. ಒಂಚೂರು ನೀರು ಕುಡಿದ್ರು ಅಂತೆ. ನೀರನ್ನೂ ಸಹ ಕುಡಿದ್ರಂತೆ. ನೀರು ಕುಡಿದು ಒಂದು ನಿಮಿಷಕ್ಕೆಲ್ಲ ಅವ್ರು ಡೆತ್ ಆಯ್ತಂತೆ ಅಂದ್ಬಿಟ್ಟು ಪೊಲೀಸವ್ರು ಆ ಕಡೆನೇ ಬಂದಿದ್ದಾರೆ. ಬಂದ್ಬಿಟ್ಟು ಫೋನ್ ನಂಬರ್ ತೊಗೊಂಡು ಅವ್ರ ಹೆಂಡ್ತಿಗೆ, ವೈಫಿಗೆ ಫೋನ್ ಮಾಡಿದಾರಂತೆ. ಪಾಪ ಪಾಪ ಅವ್ರ ವೈಫು ಚಿಕ್ಕಪ್ಪಂಗೆ ಫೋನ್ ಮಾಡಿಕೊಂಡು, ಇವರು ಚಿಕ್ಕಪ್ಪ, ಅವ್ರ ವೈಫು ಮತ್ತು ಅವ್ರ ಚಿಕ್ಕಪ್ಪ ಇಬ್ಬರು ಕೂಡ ಆಂಬುಲೆನ್ಸ್ನ ಕರ್ಕೊಂಡು ಹೋದ್ರಂತೆ. ಇಲ್ಲಿಂದ ಒಂದು ಎಷ್ಟು ಕಿಲೋಮೀಟ್ರು ಅಂದರೆ ಒಂದು 10 ಕಿಲೋಮೀಟ್ರು ಇರ್ಬೋದು ಅಂದ್ಕೊತೀನಿ, ಸರಿಯಾಗಿ ಗೊತ್ತಿಲ್ಲ ನನಗೂ ಕೂಡ. 10 ಕಿಲೋಮೀಟ್ರ್ ದೂರ ಇದೆ. ಅವ್ರು ಆ್ಯಕ್ಚುಲಿ ಇಲ್ಲೆಲ್ಲರೂ ಹಾಸನಲ್ಲಿ ನಮ್ಮ ಸಿಟಿನಲ್ಲೇ ಇದ್ಬಿಟ್ಟಿದ್ರೆ ಅವರು ಮೇ ಬಿ ಉಳ್ದಿರೋರು ಅಂದ್ಕೊತೀನಿ. ಪಾಪ ತುಂಬ ಒದ್ದಾಡಿದ್ರಂತೆ, ತುಂಬ ಅಂದರೆ ತುಂಬ. ಎಲ್ಲರೂ ಕೆಲವರು ಕುಡ್ದು ಮಲಗಿದ್ದಾರೆ ಅಂದ್ಕೊಂಡ್ಬಿಟ್ರಂತೆ. ಪಾಪ ಒಂದೇ ಒಂದು ಕೆಟ್ಟ ಅಭ್ಯಾಸ ಅವ್ರಿಗಿರಲಿಲ್ಲ, ಒಂದೇ ಒಂದು. ಪಾಪ ಅನಿಸುತ್ತೆ ಕೇಳಿದಾಗ, ಬೇಜಾರು ಕೂಡ ಆಗುತ್ತೆ. ಆಮೇಲೆ ಏನಾಯಿತು ಅಂದರೆ, ಆಮೇಲೆ ಅವರಿಗೆ ಬಾಯಲ್ಲಿ ನೊರೆ ಬರೋಕ್ಕೆ ಶುರು ಆಯ್ತಂತೆ. ನೊರೆ ಜೊತೆಗೆ ರಕ್ತನೂ ಕೂಡ ಬರ್ತಿತ್ತಂತೆ. ಮತ್ತು ಇವ್ರ ವೈಫು ಮತ್ತು ಇವ್ರ ಚಿಕ್ಕಪ್ಪ ಹೋದ್ರಲ್ಲ, ಇಮಿಡಿಯೇಟಾಗಿ ಆಂಬುಲೆನ್ಸಲ್ಲಿ ಕರ್ಕೊಂಬಂದಿದ್ದಾರೆ. ಆಲ್ರೆಡಿ ಅವ್ರ ಡೆತ್ ಆಗಿಬಿಟ್ಟಿತ್ತು. ಏನು ಮಾಡ್ತಾರೆ ಹೇಳಿ? ಅವ್ರ ವೈಫಿಗೂ ಕೂಡ ಈಗ ಇನ್ನೂ ಬರೀ 29 ವರ್ಷ.
ಇಬ್ಬರು ಮಕ್ಕಳಿದ್ದಾರೆ, ಮಕ್ಕಳು ಕೂಡ ಇರಲಿಲ್ಲ, ಊರಿಗೆ ಹೋಗಿದ್ರು ರಜಕ್ಕಂತ ಅವ್ರ ಅಮ್ಮನ ಅಜ್ಜಿ ಜೊತೆ. ಅವ್ರ ಅಮ್ಮನೂ ಇರಲಿಲ್ಲ. ಅವ್ರಿಗೆಲ್ಲ ಹುಷಾರಿಲ್ಲ ಅಂದರು. ಅವ್ರ ಮಗ ಅಪ್ಪಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಓಡ್ ಬಂದಂತೆ, ಡ್ಯಾಡಿಗೆ ಹುಷಾರಿಲ್ಲ ಅಂತ. ನೋಡಿದ್ರೆ ಅವ್ರಿಗೆ ಜೀವನೇ ಇಲ್ಲ ಅನ್ನೋದು ಆ ಮಗು ಗೊತ್ತೇ ಇಲ್ಲ. ಒಂದೊಂದ್ಸಲಿ ಅನ್ಸುತ್ತೆ, ದೇವರಿಗೆ ಕರುಣೆ ಅನ್ನೋದೇ ಇಲ್ವಾ, ಈ ಥರನೂ ಕ್ರೂರವಾಗಿರ್ತಾ ಅಂತ ಅನ್ಸ್ಬಿಡುತ್ತೆ. ಅದು ನೋಡೋದಕ್ಕೆ ಆಗೋದಿಲ್ಲ. ಪಾಪ ಅಲ್ಲ ಆ ಮಕ್ಳುಗಳು, ಆ ಮಕ್ಳುಗಳು ಏನು ಪಾಪ ಮಾಡಿದ್ರು ಅನ್ನಿಸ್ಬಿಡುತ್ತೆ, ಅಷ್ಟು ಬೇಜಾರಾಗುತ್ತೆ. ವಿಡಿಯೋ ಏನಕ್ಕೆ ಮಾಡ್ತಿದ್ದೀನಿ ಅಥವಾ ಈ ಸ್ಟೋರಿ ನಿಮಗೆ ಯಾಕೆ ಹೇಳ್ತಿದ್ದೀನಿ ಅಂತ ಅನ್ನಿಸ್ಬೋದು. ದಯವಿಟ್ಟು ಯಾರೇ ಆಗಿದ್ರು ಹೆಲ್ಮೆಟ್ ಹಾಕೊಳ್ಳಿ. ಟೂ ವೀಲರಲ್ಲಿ ಓಡಾಡೋರು ಎಲ್ಲರೂ ಕೂಡ ಹೆಲ್ಮೆಟ್ ಹಾಕಿ ಅಂತ ಹೇಳ್ತೀನಿ. ಅವ್ರು ಇವತ್ತು ಒಂದು ಪಕ್ಷ ಹೆಲ್ಮೆಟ್ ಹಾಕಿದ್ರೆ ಅಷ್ಟು ಜೋರಾಗಿ ತಲೆಗೆ ಏಟ್ ಆಗ್ತಿರ್ಲಿಲ್ಲ ಅನ್ಸುತ್ತೆ, ಒಂದು ಪಕ್ಷ ಉಳಿತಿದ್ರು ಅನ್ಸುತ್ತೆ ಅಂತ ಅನ್ಸ್ಬಿಡುತ್ತೆ ಒಂದು ಕ್ಷಣ. ಇನ್ನೊಂದೇನು ಅಂದರೆ, ಅವರು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು. ಒಂದು 3 ಡೇಸ್ ಬ್ಯಾಕಿನ ಅವ್ರಿಗೆ ಒಂದು ಸ್ವಲ್ಪ ಲೈಟಾಗಿ ಪಿಟ್ಸ್ ಬಂದಂಗೆ ಆಯ್ತಂತೆ. ಬಟ್ ಅವ್ರು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರಲ್ಲ, ಏನಿಲ್ಲ ಇದು ನಾರ್ಮಲಾಗಿ ಬಂತೆ ಹೋಗುತ್ತೆ ಅಂತ ನೆಗ್ಲೆಕ್ಟ್ ಮಾಡಿದ್ರಂತೆ. ಟ್ಯಾಬ್ಲೆಟ್ ಕೂಡ ತೊಗೊಳ್ತಿರ್ಲಿಲ್ಲ. ಅವರು ಈ ಪರಿಸ್ಥಿತಿಗೆ ಹೋದ್ರು ಅಂತಲೇ ಹೇಳ್ಬೋದು. ಟ್ಯಾಬ್ಲೆಟ್ ಯಾರೇ ಆದರೂ ಹೆಲ್ಮೆಟ್ ಇಲ್ದಲೆ ಟೂ ವೀಲರ್ಲಿ ಹೋಗಬೇಡಿ, ಓಡಿಸ್ಬೇಡಿ ಅಂತ ಹೇಳಬೇಕು ಅಂತ ಈ ವಿಡಿಯೋ ಮಾಡಿದೆ. ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಲಿ ಅನ್ನೋದಕ್ಕೋಸ್ಕರ ಮಾಡಿದೆ. ಬೇಜಾರು ಕೂಡ ಆಯಿತು. ಅಟ್ಲೀಸ್ಟ್ ಈ ಥರ ನೆಗ್ಲೆಕ್ಟ್ ಮಾಡೋರಿಗೆ ಇದೊಂದು, ಆ್ಯಕ್ಚುಲಿ ಯಾರೆಲ್ಲೆಲ್ಲ ನೆಗ್ಲೆಕ್ಟ್ ಮಾಡ್ತಾರೆ, ನಮ್ಮನ್ನೂ ಸೇರಿಸಿರ್ಬೋದು, ಅವರಿಗೆಲ್ಲ ಒಂದು ಪಾಠನೇ ಅನ್ನಿಸ್ಬೋದು. ಇವಾಗ ಯಾರು ಸಫರ್ ಮಾಡ್ತಿದ್ದಾರೆ, ದಯವಿಟ್ಟು ಇವಾಗ ಯಾರು ಸಫರ್ ಮಾಡ್ತಿದ್ದಾರೆ, ಯಾರೆಲ್ಲ ಹೆಲ್ಮೆಟ್ಟು ಹಾಕೊಳ್ದಲೇ ಹೋಗ್ತಾ ಇರ್ತಾರೆ ಅವರೆಲ್ಲ ಹೆಲ್ಮೆಟ್ ಯೂಸ್ ಮಾಡಿ ಅಂತ ಹೇಳ್ತೀನಿ. ಇದೊಂದು ದೊಡ್ಡ ಪಾಠನೇ ಅನ್ನಿಸ್ಬೋದು. ಈ ಥರ ಎಲ್ಲ ಯಾರಿಗೆ ಬೇಕು ಅನ್ಸುತ್ತೆ, ಈ ರೀತಿ ಪರಿಸ್ಥಿತಿ ಯಾರಿಗೆ ಬೇಕು? ಎಲ್ಲರೂ ನಿಮಗೋಸ್ಕರ ಕಾಯ್ತಿರ್ತಾರೆ. ಅಪ್ಪ ಕಾಯ್ತಿರ್ತಾರೆ, ಅಮ್ಮ ಕಾಯ್ತಿರ್ತಾರೆ, ಹೆಂಡತಿ ಕಾಯ್ತಿರ್ತಾರೆ, ಮಗಳು ಕಾಯ್ತಿರ್ತಾಳೆ, ನಿಮಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ನಮಗಲ್ಲ ಅಂದರೂ ನಮ್ಮ ಮನೆಯವ್ರಿಗೋಸ್ಕರನಾದ್ರು ಹೆಲ್ಮೆಟ್ ಯೂಸ್ ಮಾಡಿ ನಾವು ಹುಷಾರಾಗಿರೋಣ ಅಂತ ಹೇಳ್ತಾ ನಾವು ಹುಷಾರ್ ಅಷ್ಟೇ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಹೇಳ್ಕೊಬೇಕು, ಹೇಳ್ಬಾರ್ದು, ಹೇಳ್ಕೊಬೇಕು ಗೊತ್ತಿಲ್ಲ, ಬಟ್ ಹೇಳ್ತಾ ಇದ್ದೀನಿ. ಯಾರೆಲ್ಲ ಸುಮ್ಮನೆ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಿರ್ತೀವಿ, ನಾವೇ ಇರ್ಬೋದು ನೆಗ್ಲೆಕ್ಟ್ ಮಾಡ್ಕೊಳ್ತಿರ್ತೀವಿ, ಇನ್ಮೇಲೆ ಹುಷಾರಾಗಿರಬೇಕು ಅನ್ನೋದಕ್ಕೋಸ್ಕರ ಒಂದು ಈ ವಿಡಿಯೋ ಮಾಡಿದೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಹೆಲ್ಮೆಟ್ ಯೂಸ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.